ಇದರಲ್ಲಿ ಮೂರು ಜನ ಆರೋಪಿಗಳ ಹೆಸರು ಇಲ್ಲಿ ಇದೆ. ಇಲ್ಲಿ ಇವರಲ್ಲಿ ಎಫ್ ಐ ಆರ್ ಉಲ್ಲೇಖ ಆಗ್ತದೆ. ಇಲ್ಲಿ ಈ ಎಫ್ ಐ ಆರ್ ಆದ ನಂತರ ಸಮಗ್ರ ತನಿಖೆ ಮಾಡಲೇಬೇಕು ಅಂತ ಹೇಳಿ ಪೊಲೀಸ್ ಇಲಾಖೆ ಅಧಿಕಾರಿಗಳು ಅದೆಲ್ಲ ಫೋನ್ ನಂಬರೆಲ್ಲ ತೆಗೆದು ಟ್ರ್ಯಾಪ್ ಮಾಡಿದಾಗ ಇವ್ರ ಹಿಂದೆ ಒಂದು ದೊಡ್ಡ ಶಕ್ತಿ ಇದೆ ಅಂತ ಗೊತ್ತಾಗ್ತದಲ್ಲಿ. ಅವನ್ನ ಅರೆಸ್ಟ್ ಮಾಡಲೇಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿ ಪೊಲೀಸ್ ಕಮಿಷನರ್ ಅವರ ಅನುಮತಿ ಪಡೆದು ಇಪ್ಪತ್ತೊಂದನೇ ತಾರೀಕು ಅವರನ್ನು ಬಂಧಿಸಬೇಕು ಅಂತ ಅಂತೇಳಿ ಹೊಳೆನರಸೀಪುರಕ್ಕೆ ಹೊರಡ್ತಾರೆ. ಅಲ್ಲಿ ನಾನು ಆ ದಿನ ಹೊಳೆನರಸೀಪುರದಲ್ಲಿ ಇದ್ದೀನಿ ನಾನಲ್ಲಿ. ಇದಾದ ನಂತರ ನಾನು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬಿಟ್ಟು ನಾನು ಹಾಸನ ಹೋಗ್ತೀನಿ, ಹೊಳೆನರಸೀಪುರ ಬರ್ತೀನಿ ನಾನಲ್ಲಿ. ಸುಮಾರು ಎರಡು ಗಂಟೆ ಐವತ್ತೆಂಟು ನಿಮಿಷಕ್ಕೆ ನಾನು ನನ್ನ ಕಚೇರಿ ರೀಚ್ ಆಗ್ತೀನಿ. ಅಲ್ಲಿ ನನ್ನ ಕಚೇರಿ ಗೇಟ್ ಒಳಗಡೆ ಕರೆಕ್ಟಾಗಿ ಮೂರು ಗಂಟೆ ಎರಡು ಗಂಟೆ ಐವತ್ತೊಂಬತ್ತು ನಿಮಿಷ ಐವತ್ತೈದು ಸೆಕೆಂಡಿಗೆ ಸರಿಯಾಗಿ ನಮ್ಮ ಸಿ ಸಿ ಕ್ಯಾಮ್ರಾ ನಮ್ಮ ನಂಬರ್ಗೆ ಸರಿಯಾಗಿ ನಾನಲ್ಲಿ ನನ್ನ ಕಾರಿನಲ್ಲಿ ನನ್ನ ಕಚೇರಿಯ ಒಳಗಡೆ ನಾನು ಎಂಟ್ರಿ ಆಗ್ತೀನಿ. ಅಲ್ಲಿ ನನ್ನ ಜೊತೆ ನನ್ನ ಅಂಗರಕ್ಷಕ ಗನ್ಮ್ಯಾನ್ ಇದ್ದಾರೆ, ಡ್ರೈವರ್ ಇದ್ದಾರೆ, ಅಲ್ಲಿ ನಾವಿದ್ದೀವಿ. ಅಲ್ಲಿ ಅಲ್ಲಿ ಹೋಗಿ ಕಚೇರಿಯಲ್ಲಿ ಒಳಗಡೆ ಹೋಗ್ತೀವಿ ನಾವಲ್ಲಿ. ಒಳಗಡೆ ಹೋದ ನಂತರ ನಾವು ಹೊರಗೆ ಬರೋದು ಏಳು ಗಂಟೆ ನಲವತ್ತೆಂಟು ನಿಮಿಷಕ್ಕೆ. ಭಾಳ ಗಂಭೀರವಾದ ವಿಚಾರ ಇದು. ನಾನು ಕಚೇರಿ ಒಳಗಡೆ ಹೋದು ಮೂರು ಗಂಟೆಗಾದರೆ ಕಚೇರಿಯಿಂದ ಹೊರಗೆ ಬರೋದು ನಾನಲ್ಲಿ ಏಳು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ರಾತ್ರಿ ಟೈಮ್ನಲ್ಲಿ. ನನ್ನ ಸಿಬ್ಬಂದಿಗಳಿರ್ತಾರೆ, ನನ್ನ ಅಂಗರಕ್ಷಕರಿರ್ತಾರೆ, ನನ್ನ ಆಪ್ತ ಸಹಾಯಕರಿರ್ತಾರೆ, ಡ್ರೈವರ್ ಎಲ್ಲರೂ ಇರ್ತಾರೆ ಅಲ್ಲಿ, ವಿತ್ ಕಾರ್ಯಕರ್ತರು ಕೂಡ ಬಂದು ಹೋಗ್ತಾ ಇರ್ತಾರೆ ಅಲ್ಲಿ. ಈ ಸಂದರ್ಭದಲ್ಲಿ ಯಾವಾಗ ನಾನು ಇಲ್ಲಿ ಇದನ್ನ ಈ ಒಂದು ಸಿದ್ಧತೆ ಆಗ್ತದೆ ಅಲ್ಲಿ ಸುಮಾರು ನಾಲ್ಕು ನಾಲ್ಕೂವರೆ ಸಮಯಕ್ಕೆ ಹೆಬ್ಬಾಳೆಯಿಂದ ಕ್ರೈಮ್ ಪೊಲೀಸ್ನವರು ನನ್ನ ಆಫೀಸ್ ಹತ್ರ ಬರ್ತಾರೆ ಅಲ್ಲಿ, ಆಕೆಯನ್ನು ಬಂಧಿಸಬೇಕು, ಅಡ್ರೆಸ್ ಅಡ್ರೆಸ್ ಬೇಕು ಅಂತೇಳಿ. ಆಗ ನಾನು ನನ್ನ ಕಚೇರಿಗೆ ಬರ್ಮಾಡ್ಕೊತೀನಿ. ಅಲ್ಲಿ ನಾನು ಎಲ್ಲ ವಿಡಿಯೋನ ರಿಲೀಸ್ ಮಾಡ್ತೀನಿ. ಅವ್ರು ಎಷ್ಟು ಗಂಟೆ ಬಂದರು, ನನ್ನ ಕಾರ್ ಎಷ್ಟು ಗಂಟೆಗೆ ಹೋಗ್ತಾರೆ. ಕ್ರೈಮ್ ಪೊಲೀಸ್ನವ್ರು ಬಂದಾಗ ನನ್ನ ಕಚೇರಿ ಬರ್ತಾರೆ. ಅಲ್ಲಿ ಬಂದು ಹತ್ತು ನಿಮಿಷ ಕುಳಿತಿದ್ದು ಮಾತನಾಡ್ಕೊಂಡು ಅಲ್ಲಿಂದ ಅವರಲ್ಲಿ ಅವಳ ಲೊಕೇಶನ್ನ ಟ್ರೇಸ್ ಮಾಡ್ಕೊಂಡು ಪಾಯಿಂಟ್ಸ್ ತೊಗೊಂಡಲ್ಲಿ ಅವಳನ್ನ ಅರೆಸ್ಟ್ ಮಾಡೋಕ್ಕೆ ಅಲ್ಲಿಂದ ಹೊರಟೋಗ್ತಾರೆ ಅವರಲ್ಲಿ. ಹೊರಟೋದಾಗ ನಾನು ಆಫೀಸಲ್ಲಿ ಇರ್ತೀನಿ. ನಾನಲ್ಲಿ ಆಫೀಸಲ್ಲಿ ಇದ್ದರೂ ಕೂಡ ಅಲ್ಲಿ ನನ್ನ ಜೊತೆ ಫೋನ್ ಕಮ್ಯುನಿಕೇಷನ್ ಇರ್ತಾರೆ ಅಲ್ಲಿ. ಆಕೆ ಸುಮಾರು ಆರೂವರೆ ಸಮಯಕ್ಕೆ ಆರು ಗಂಟೆ ಮೂವತ್ತೈದು ನಿಮಿಷಕ್ಕೆ ಸರಿಯಾಗಿ ಎಸ್ ಎಲ್ ಎನ್ ಥಿಯೇಟರ್ನ ಹಿಂಭಾಗದಲ್ಲಿ ಯಾವುದೋ ಒಂದು ಮನೆಯಲ್ಲಿದ್ದಾಳೆ ಅಂತೇಳಿ ಮಾಹಿತಿ ಸಿಗ್ತದೆ. ಆ ಜಾಗಕ್ಕೆ ಈ ಪೊಲೀಸ್ ಅಧಿಕಾರಿಗಳೇ ಹೋಗಿ ಅವಳನ್ನು ಬಂಧಿಸ್ತಾರೆ. ಅವಳನ್ನು ಅವಳ ಗಂಡನನ್ನು ಬ ಗಂಡ ಅಂದರೆ ಆಕೆಯ ಅನೈತಿಕ ಸಂಬಂಧ ಇಟ್ಕೊಂಡಂಥ ವ್ಯಕ್ತಿಯನ್ನು ಬಂಧಿಸ್ತಾರೆ, ಧರ್ಮೇಂದ್ರ ಅನ್ನೋನ್ನ. ಅವರನ್ನು ಬಂಧಿಸಿ ಅವಳಿಂದ ಮೊಬೈಲ್ನ ಹ್ಯಾಂಡ್ ಓವರ್ ತೊಗೊಳ್ತಾರೆ ಅಲ್ಲಿ. ನನಗೆ ಆರು ಗಂಟೆ ನಲವತ್ತು ನಿಮಿಷಕ್ಕೆ ಫೋನ್ ಮಾಡ್ತಾರೆ ಅಲ್ಲಿ, ಸರ್ ಸಿಕ್ಕಿದ್ದಾರೆ ಅವಳು, ಅವ್ನು ಸಿಕ್ಕಿದ್ದಾರೆ ಅಲ್ಲಿ, ಒಂದೇ ಒಂದು ಮೊಬೈಲ್ ಇದೆ ಅಲ್ಲಿ, ನಾವು ಇವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತಂದೇಳಿ ನಮಗೆ ವಿಚಾರ ಅಂತ ತಿಳಿಸ್ತಾರೆ ಅಲ್ಲಿ. ಆದ ನಂತರ ನಾನು ಏಳು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ನಾನು ಆಫೀಸಿಂದ ಹೊರಡ್ತೀನಿ ಅಲ್ಲಿ. ಆ ಸಿ ಸಿ ಕ್ಯಾಮ್ರಾ ಫುಟೇಜ್ ಕೂಡ ರಿಲೀಸ್ ಮಾಡ್ತೀನಿ ನಾನು. ಈ ರಿಲೀಸ್ ಮಾಡಿದ ನಂತರ ನಾನು ಹೊರಗೆ ಏಳು ನಲವತ್ತೆಂಟು ಕೊಟ್ಟು ನಾನು ನೇರವಾಗಿ ನಾನು ಹಾಸನದ ನನ್ನ ಮನೆಗೆ ಹೋಗ್ತೀನಿ. ಇದಾದ ನಂತರ ಇವರು ಈಕೆಯನ್ನು ಮನೆಗೆ ಬೇಕಾದಂಥ ಏನೇನು ಬೇಕಾದೆಲ್ಲ ತೊಗೊಂಡು ಅವಳನ್ನು ಕರ್ಕೊಂಡು ಚನ್ನರಾಯಪಟ್ಟಣ ಹತ್ರ ಹೋಗ್ತಾ ಇರ್ತಾರೆ. ಹೋದಾಗ ಆಕೆಯ ಪರಪುರುಷ ಅನೈತಿಕ ಸಂಬಂಧ ಇಟ್ಟುಕೊಂಡಂಥ ಧರ್ಮೇಂದ್ರನಿಗೆ ಹೃದಯದಲ್ಲಿ ಪ್ರಾಬ್ಲಮ್ ಆಗ್ತದೆ ಅಂತಂತೇಳಿ ತುಂಬ ಡ್ರಾಮಾ ಮಾಡ್ತಾರೆ ಅಲ್ಲಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.